ಸ್ವಾಭಿಮಾನಿ Mandya ಜಿಲ್ಲೆಯ ಎಲ್ಲ ಮಹಾಜನತೆಗೂ ಈ ಮಂಡ್ಯದ ಮರಿಗಂಡದ ಪ್ರೀತಿಯ ನಮಸ್ಕಾರಗಳು ಕಣ. ನಾನೇನು ಹೆಚ್ಚಿಗೆ ಮಾತಾಡೋದು, ಯಾಕಂದ್ರೆ ಇಲ್ಲಿವರೆಗೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಿ, ಕಣ್ಣು ಮುಂದೆ ಬಂದ್ಬಿಟ್ಟವ್ರು. ನಾನು ಜಾಸ್ತಿ ಮಾತಾಡ್ಬಿಟ್ರೆ ನನ್ನ ಮಂಡ್ಯದಿಂದ ಹೊರಗಡೆ ಬಿಡದೇ ಇಲ್ಲ ಬಿಡಿ. ಒಂದೇನಂದ್ರೆ, ಮೊದಲನೇದಾಗಿ ರೈತರ ದಿನಾಚರಣೆಯ ಶುಭಾಶಯಗಳು. ಸ್ವಾಭಿಮಾನಿ Mandya ಜಿಲ್ಲೆಯ ಎಲ್ಲ ಮಹಾಜನತೆಗೂ ಈ ಮಂಡ್ಯದ ಮರಿಗಂಡದ ಪ್ರೀತಿಯ ನಮಸ್ಕಾರಗಳು ಕಣ. ನಾನೇನು ಹೆಚ್ಚಿಗೆ ಮಾತಾಡೋದು, ಯಾಕಂದ್ರೆ ಇಲ್ಲಿವರೆಗೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಿ, ಕಣ್ಣು ಮುಂದೆ ಬಂದ್ಬಿಟ್ಟವ್ರು. ನಾನು ಜಾಸ್ತಿ ಮಾತಾಡ್ಬಿಟ್ರೆ ನನ್ನ ಮಂಡ್ಯದಿಂದ ಹೊರಗಡೆ ಬಿಡದೇ ಇಲ್ಲ ಬಿಡಿ. ಒಂದೇನಂದ್ರೆ, ಮೊದಲನೇದಾಗಿ ರೈತರ ದಿನಾಚರಣೆಯ ಶುಭಾಶಯಗಳು. ಸ್ವಾಭಿಮಾನಿ Mandya ಜಿಲ್ಲೆಯ ಎಲ್ಲ ಮಹಾಜನತೆಗೂ ಈ ಮಂಡ್ಯದ ಮರಿಗಂಡದ ಪ್ರೀತಿಯ ನಮಸ್ಕಾರಗಳು ಕಣ. ನಾನೇನು ಹೆಚ್ಚಿಗೆ ಮಾತಾಡೋದು, ಯಾಕಂದ್ರೆ ಇಲ್ಲಿವರೆಗೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಿ, ಕಣ್ಣು ಮುಂದೆ ಬಂದ್ಬಿಟ್ಟವ್ರು. ನಾನು ಜಾಸ್ತಿ ಮಾತಾಡ್ಬಿಟ್ರೆ ನನ್ನ ಮಂಡ್ಯದಿಂದ ಹೊರಗಡೆ ಬಿಡದೇ ಇಲ್ಲ ಬಿಡಿ. ಒಂದೇನಂದ್ರೆ, ಮೊದಲನೇದಾಗಿ ರೈತರ ದಿನಾಚರಣೆಯ ಶುಭಾಶಯಗಳು.